ಸಿಹಿ ಎಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಒಂದೊಂದು ಪ್ರದೇಶದಲ್ಲಿ ಒಂದೊಂದು ಸಿಹಿಯನ್ನು ಕಾಣಬಹುದು. ಮೈಸೂರು ಪಾಕ್, ಬೆಳಗಾವಿ ಕುಂದ, ಧಾರವಾಡದ ಪೇಡ ಹೀಗೆ ಹೆಸರುವಾಸಿಯಾಗಿರುವ ಸಿಹಿಗಳನ್ನು ಸೇವಿಸಿದ್ದೇವೆ. ಇದರ ಜೊತೆಗೆ ಬಳ್ಳಾರಿಯ ಸೈಕಲ್ ಕೋವಾ ಪ್ರಸಿದ್ಧಿಯನ್ನು ಹೊಂದಿದೆ. ಸಾಮಾನ್ಯವಾಗಿ ಬಳ್ಳಾರಿ ಎಂದರೆ ನೆನಪಾಗುವುದು ಗಣಿನಾಡು, ಬಿಸಿಲು ಹೀಗೆ ನಾನಾ ರೀತಿಯಿಂದ ಬಳ್ಳಾರಿ ಜಿಲ್ಲೆಯನ್ನು ಗುರುತಿಸಬಹುದು. ಬಳ್ಳಾರಿಯು ಏಷ್ಯಾ ಖಂಡದಲ್ಲಿಯೇ ಸಿದ್ಧ ಉಡುಪು ಉತ್ಪಾದಿಸುವುದರಲ್ಲಿ ಎರಡನೆಯ ಅತಿ ದೊಡ್ಡ ನಗರ ಎಂದು ಖ್ಯಾತಿ ಪಡೆದಿದೆ. ಇಲ್ಲಿ ಜೀನ್ಸ್ ಉತ್ಪಾದನೆಯೂ ಕೂಡ ಪ್ರಮುಖ ಕೇಂದ್ರಗಳಲ್ಲಿ ಒಂದಾಗಿದೆ. ಇದರಿಂದಾಗಿ ರಾಜ್ಯ ಸರ್ಕಾರ ಜೀನ್ಸ್ ಪಾರ್ಕ್ ನಿರ್ಮಾಣದ ಕನಸು ಕೂಡ ಕಂಡಿದೆ. ಬಳ್ಳಾರಿಯ ಸೈಕಲ್ ಕೋವಾಕ್ಕೆ ಬ್ರಿಟಿಷರಷ್ಟೇ ಇತಿಹಾಸವಿದೆ. ಇದು ಸಾವಿರದ ಒಂಬೈನೂರ ನಲವತ್ತರಲ್ಲಿ ಬ್ರಿಟಿಷರ ಸೈನ್ಯದ ಮಿಲಿಟರಿಯಲ್ಲಿ ಬರೀ ಬಂದೂಕು ಹಿಡಿಯುವ ಸೈನಿಕರಿಗೆ ಭೋಜನದ ಮೆನುವಿನಲ್ಲಿ ಬಳ್ಳಾರಿಯ ಕೋವಾ ಕೂಡ ಇತ್ತು. ಈ ಕೋವಾವನ್ನು ಪಾಕ್ ಪ್ರವೀಣರಾದ ಗೂಡ್ಸಾ ಎಂಬುವವರು ಕೋವಾ ಎಂಬ ಸಿಹಿಯನ್ನು ಮೊಟ್ಟ ಮೊದಲಿಗೆ ಪರಿಚಯಿಸಿದರು. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಬ್ರಿಟಿಷರು ಭಾರತವನ್ನು ಬಿಟ್ಟು ಹೋದ ನಂತರದ ದಿನಗಳಲ್ಲಿ ಇವರು ಕೋವಾವನ್ನು ತಮ್ಮ ಜೀವನದ ವೃತ್ತಿಯನ್ನಾಗಿ ಮಾಡಿಕೊಂಡರು.
ಬಳ್ಳಾರಿಗೆ ಬಂದರೆ ಪ್ರತಿಯೊಬ್ಬರು ಕವಾ ತಗೊಳ್ಳೇ ಹೋಗ್ತಾರೆ ಸರ್. ಇದು ಒಂದು ನಮ್ಮ ತಾತವ್ರ ಕಾಲದಿಂದ ಹಿಂಗೆ ನಡ್ಕೊಂಡ್ ಬಂದಿದೆ ಅದು. ಯಾರ ಯಾರನ್ನ ಇರಲಿ ಅದೇ ಹೇಳ್ತಾರೆ, ಬಳ್ಳಾರಿಗೆ ಹೋಗಿ ಕವಾ ತಗೊಂಬಂದಿಲ್ಲ ಏನಪ್ಪ ಅಂತ ಅವ್ರಿಗೆ ಮನೆಯವ್ರು ಕೇಳ್ತಾರೆ ಸರ್. ಅದಕ್ಕೆ ತಗೊಂಡು ಹೋಗ್ತಾರೆ ಸರ್ ಜನ.
ಏನು ಸ್ಪೆಷಲ್ ಅದಕ್ಕೆ?
ಅದಕ್ಕಂಗೆ ಅಭ್ಯಾಸ ಆಗ್ಬಿಟ್ಟೈತೆ ಸರ್ ಜನ. ನಮ್ಮ ಮೇಲೆ ಪ್ರೀತಿ ವಿಶ್ವಾಸ ಹಂಗೈತೆ ಅವ್ರಿಗೆ.
ಈಗ ಎಲ್ಲರೂ ನಾನು ಆಲ್ಮೋಸ್ಟ್ ಆಲ್ ಮಾ ಇದು ಮಾಡ್ತೀನಿ, ಸಿಟಿಯವ್ರಕ್ಕಿಂತ ಹಳ್ಳಿ ಊರವ್ರು ತುಂಬ.
ಸಿಟಿ ಅವ್ರಿಗಿಂತ ಹಳ್ಳಿ ಊರವರೇ ಹೆಚ್ಚು ತಗೊಂಡು ಹೋಗ್ತಾರೆ ಸರ್. ಹಳ್ಳಿ ಊರವ್ರು ಅವ್ರ ಮಕ್ಳಿಗೆ ಮೊಮ್ಮಕ್ಳಿಗೆ ತಗೊಂಡು ಹೋಗ್ತಾರೆ ಸರ್. ಅದು ನಮ್ಮ ತಾಗ ದೊಡ್ಡ ದೊಡ್ಡ ಒಂದು ಕಾಲು ಕೆ ಜಿ ಅರ್ಧ ಕೆ ಜಿ ತಗೊಂಡ್ರೆ ಕೂಡ ಅವ್ ಸಣ್ಣ ಸಣ್ಣ ಪ್ಯಾಕೆಟ್ಗಳು ಬಾರಿ ತರಿಸ್ತಾರೆ ಸರ್. ಒಂದು ಐದನ ಕಟ್ಟಿಕೊಡಪ್ಪ ಅಂತ ತಗೊಂಡು ಹೋಗ್ತಾರೆ ಮಕ್ಳು ಮೊಮ್ಮಕ್ಳು. ಇವಾಗಿಲ್ಲ, ನಮ್ಮ ತಾತನವ್ರ ಕಾಲಿಂದ ಅದೇ ಹಂಗೆ ಪದ್ಧತಿ ನಡ್ಕೊಂಡ್ ಬಂದೈತೆ ಸರ್. ಅದು ಸಣ್ಣ ಪ್ಯಾಕೆಟ್ಗಳು ಕೊಳ್ಳೆ ತೀರ್ಬೇಕು, ಅದು ಡೈಲಿ ಕಸ್ಟಮರ್ ಅವು.
ಏನು ಆ ಪ್ರೀತಿ ಏನು?
ಆ ಜನ ಜನನೇ ಕೊಟ್ಟಿದ್ದ ಪ್ರೀತಿ ಸರ್ ಅದು. ನಾವೇನು ಇದು ಇಲ್ಲ ಅದಕ್ಕೆ, ಜನನೇ ಪ್ರೀತಿ ಕೊಟ್ಟಿದ್ದ ಪ್ರೀತಿ ಅದು ನಮ್ಗೆ.
ಎಷ್ಟೋ ಮಕ್ಕಳು ಈ ಕವಾ ಇಲ್ಲ ಅಂತಂದ್ರೆ ಹತ್ತು ಬಿಡ್ತಾರೆ.
ಹತ್ತು ಬಿಡ್ತಾರೆ ಸರ್, ಹತ್ತು ಬಿಡ್ತಾರೆ. ಆ ಒಂದು ಅದು ಸಣ್ಣ ಪಟ್ನಾನ ಬೇಕು ಸರ್ ಅವ್ರಿಗೆ. ಆ ಸಣ್ಣ ಪಟ್ನ ಯಾರಿಗೋ ಕೊಟ್ಟರೆ ಆ ಸಂತೋಷ, ಎಲ್ಲ ಹೋಗಿ ತಕೊಂಡ್ ತಿಂತಾರೆ ಸರ್.
ಹಿಂಗೆ ಅದು ಅದು ಹೆಂಗ್ ಮಾರ್ತೀರ? ಏನು ಇಷ್ಟೇ ಅಂತ ಏನೋ ಲಿಮಿಟೆಡ್ ಮಾಡಿದಾರ ಏನು?
ಅದು ಮಿನಿಮಮ್ ಪ್ಯಾಕೆಟ್ ಇರ್ತದೆ ಇವಾಗ.
ಕೋವಾವನ್ನು ಸಿದ್ಧಪಡಿಸಲು ಮೊದಲಿಗೆ ಎಮ್ಮೆ ಹಾಲೇ ಬೇಕು. ಅದರಲ್ಲೂ ಕೊಬ್ಬಿನಾಂಶ ಜಾಸ್ತಿ ಇರುವ ಹಾಲು ಇರಬೇಕು. ಅದಕ್ಕಾಗಿಯೇ ಇವರು ಬಳ್ಳಾರಿ ಸುತ್ತಮುತ್ತ ಊರುಗಳಾದ ಮೋಕತಮೂರು, ಸೋಮಸಮುದ್ರ, ಲಕ್ಷ್ಮೀನಗರ ಕ್ಯಾಂಪ್, ಬತ್ರಿ ಅಹಂಬಾವಿ, ಕೊಳ್ಳೇಗಾಲ, ಗುಗ್ಗರಹಟ್ಟಿಗಳಿಂದ ಪರಿಚಿತ ಹೈನುಗಾರರಿಂದ ಉತ್ತಮ ಜಾತಿಯ ಗುಣಮಟ್ಟದ ಎಳೆಯ ಪ್ರಾಯದ ಎಮ್ಮೆಗಳಿಂದಲೇ ಹಾಲನ್ನು ಖರೀದಿಸುತ್ತಾರೆ. ಇದರಿಂದ ತಾಲೂಕಿನ ಜನ ಹೈನುಗಾರಿಕೆಯನ್ನು ತಮ್ಮ ಜೀವನ ವೃತ್ತಿಯಾಗಿಸಿಕೊಂಡಿದ್ದಾರೆ. ಇವರಿಗೆ ಎಮ್ಮೆಗಳು ಉತ್ಕೃಷ್ಟ ಗುಣಮಟ್ಟದ ಹಾಲು ನೀಡಲೆಂದೇ ಹಿಂಡಿ, ಹುರುಳಿ, ಅಕ್ಕಿ ಹೊಟ್ಟು, ಅಕ್ಕಿ ನುಚ್ಚು, ಸಜ್ಜೆ ಹಿಟ್ಟು, ಹಸಿ ಹುಲ್ಲು, ಗೆಲ್ಲು ಹುಲ್ಲನ್ನು ಹೈನುಗಾರರಿಗೆ ಗೂಡ್ಸಾಬ್ ಕುಟುಂಬವೇ ಕೊಡುತ್ತದೆ. ಅಷ್ಟೇ ಅಲ್ಲದೆ ಪ್ರತಿ ಲೀಟರ್ ಹಾಲಿಗೆ ಅರವತ್ತು ರೂಪಾಯಿಗಳನ್ನು ಕೊಡುತ್ತಾರೆ. ಉತ್ತಮ ಜಾತಿಯ ಎಮ್ಮೆಗಳನ್ನು ಖರೀದಿಸಲೆಂದೇ ಆರ್ಥಿಕ ನೆರವನ್ನು ಸಹ ನೀಡುತ್ತಾರೆ. ಹಾಲು ಗಟ್ಟಿಯಾಗಿದ್ದರೆ ಕೋವಾದ ರುಚಿ ಹೆಚ್ಚಾಗುತ್ತದೆ ಎಂಬುದು ಇವರ ನಂಬಿಕೆ. ನಿತ್ಯ ಒಂದು ಬಾರಿಗೆ ಮುನ್ನೂರು ಲೀಟರ್ ಹಾಲು ಖರೀದಿಸುತ್ತಾರೆ. ಅದರಲ್ಲಿ ಐವತ್ತರಿಂದ ಅರವತ್ತು ಕೆ ಜಿಗಳಷ್ಟು ಕೋವಾ ತಯಾರಿಸಲಾಗುತ್ತದೆ. ಅದನ್ನು ಬೆಳಿಗ್ಗೆ ಮತ್ತು ಮಧ್ಯಾಹ್ನ ಪಾಳಿಯಂತೆ ಒಂದು ಕೆ ಜಿಗೆ ನಾನ್ನೂರ ನಲವತ್ತು ರೂಪಾಯಿಗಳಂತೆ ಮಾರಾಟ ಮಾಡುತ್ತಾರೆ. ಕೋವಾ ತಯಾರಿಸಲು ಮನೆಯ ಅರವತ್ತಕ್ಕೂ ಹೆಚ್ಚು ಮಂದಿ ಉದ್ಯೋಗದಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ.
ನಮ್ದು ಹೆಸರು ಬಂದ್ಬಿಟ್ಟು ಮೊಹಮ್ಮದ್ ಆವೇಜ್ ಅಂತೇಳಿ. ನಾನು ನಮ್ಮಪ್ಪ ಕೋವಾ, ನಮ್ಮಪ್ಪ, ನಮ್ಮ ತಾತ, ನಮ್ಮ ಚಿಕ್ಕಪ್ಪ, ನಮ್ಮ ಮುತ್ತಾತ ಅವರು ಸ್ಟಾರ್ಟ್ ಮಾಡಿರೋದು ಬಿಸ್ನೆಸ್ ಇದು ಕೋವಾ ಪದಾರ್ಥ ಅಂತೇಳಿ. ಇದು ಬಂದ್ಬಿಟ್ಟು ನೈನ್ಟೀನ್ ಫಾರ್ಟಿ ಏಯ್ಟ್ನಲ್ಲಿ ಸ್ಟಾರ್ಟ್ ಆಗಿರೋದು. ನಮ್ಮ ಮುತ್ತಾತ ಅವರು ಫಸ್ಟ್ ಆರ್ಮಿನಲ್ಲಿ ಇದ್ರು, ಆಮೇಲೆ ಕೋವಾನಲ್ಲಿ ಜಾಯಿನ್ ಆಗಿ ಎಲ್ಲ ಸ್ಟಾರ್ಟ್ ಮಾಡಿದ್ದು ಬಿಸ್ನೆಸ್. ಇದು ಸೈಕಲ್ ಕೋವಾ ಅಂತ ಹೇಗೆ ಬಂದೆ ಅಂತ ಹೆಸರು. ನಮ್ದು ಫಸ್ಟು ಏನು ಒಂದು ಸ್ಟಾಪ್ ಇದ್ದಿಲ್ಲ, ಎಲ್ಲ ಸೈಕಲ್ನಲ್ಲಿ ತಗೊಂಡೋಗಿ ನಮ್ಮ ಮುತ್ತಾತ ಅವರು ಎಲ್ಲ ಮಾರ್ಕೊಂಡು ಬರ್ತಿದ್ರು. ಆಮೇಲೆ ಬಂದು ಇಲ್ಲಿ Bengaluru road Bengaluru road Deepak store ಹತ್ರ ನಿಂತಿದ್ರು. ಅವಾಗಿಂದ ಸ್ಪಾಟ್ ಫೇಮಸ್ ಆಗಿರೋದು ಬಳ್ಳ ಇದು ಕೋವಾ, ಸೈಕಲ್ ಕೋವಾ, ಸೈಕಲ್ ಕೋವಾ ಅಂತ ಹೇಳಿ ಬೆಂಗಳೂರು ರೋಡ್ನಲ್ಲಿ ಸಿಗುತ್ತಾ, ಆ ಆ ಸ್ಪಾಟ್ನಲ್ಲಿ ಫೇಮಸ್ ಆಗಿರೋದು. ಇದು ಬಂದ್ಬಿಟ್ಟು ನಾವು ಫಿಫ್ತ್ ಜನ್ರೇಷನ್, ನಮ್ಮಪ್ಪ ಬಂದು ಫೋರ್ತ್ ಜನ್ರೇ ನಮ್ಮ ನಾವು ಬಂದ್ಬಿಟ್ಟು ಫೋರ್ತ್ ಜನ್ರೇಷನ್, ನಮ್ಮಪ್ಪ ಬಂದ್ಬಿಟ್ಟು ಥರ್ಡ್, ನಮ್ಮ ತಾತ ಅವ್ರು ಬಂದು ಸೆಕೆಂಡ್ ಜನ್ರೇಷನ್, ನಮ್ಮ ಮುತ್ತಾತ ಅವ್ರು ಫಸ್ಟ್ ಜನ್ರೇಷನ್ ಸ್ಟಾ ಚಾಲು ಮಾಡಿರೋದು.
ಪ್ರತಿದಿನ ಎಷ್ಟು ಮಾಡ್ತೀರಿ?
ನಾವು ಡೈಲಿ ಒಂದು thirty to thirty five kilos khoa ಮಾಡ್ತೀವಿ. ಡೈಲಿ ಒಂದು ಏಯ್ಟಿ ಟು ಹಂಡ್ರೆಡ್ ಲೀಟರ್ಸ್ ಹಾಲು ಬಳಕೆ ಮಾಡ್ತೀವಿ. ಪ್ಯೂರ್ ಎಮ್ಮೆ ಹಾಲಿಂದ ಮಾಡೋದು. ನೀವು ಈಗ ತೋರಿಸ್ತಿದ್ದೀವಿ, ಈಗ ಎಲ್ಲ ಪ್ಯೂರ್ ಇರುತ್ತೆ. ಕ್ವಾಲಿಟಿನಲ್ಲಿ no compromise. Since nineteen forty ಏಯ್ಟಿಂದ ಏನು ಕ್ವಾಲಿಟಿ ಐತೆ, ಸೇಮ್ ಕ್ವಾಲಿಟಿ ಇವಾಗೂ ಇರೋದು.
ಇದು ಬಳ್ಳಾರಿ ಬಿಟ್ಟು ಇಲ್ಲೇ ಅಷ್ಟೇ ಬಳಸ್ತಾರೋ, ಬೇರೆ ಬೇರೆ ಕಡೆ ಎಲ್ಲ ಒಯ್ತಾರೋ?
ಇನ್ನು ಇಲ್ಲ, ನಮ್ಮದು ಆಲ್ ಓವರ್ ಕರ್ನಾಟಕ ಸಪ್ಲೈ ಇರುತ್ತೆ. ಏನಾದ್ರು ಕಸ್ಟಮರ್ಸ್ ಆರ್ಡರ್ ಮಾಡಿದರೆ ನಾವೆಲ್ಲ ಅವರಿಗೆ ಬಿಟ್ಟು ಕೊಡ್ತೀವಿ. ಬ- ಎಲ್ಲ ಪ್ಯಾಕೇಜ್ ಮಾಡಿ ಕೊಡ್ತೀವಿ. ಅವ್ರು ಯಾರು ಬರಲಿ, ಆರ್ಡರ್ಗಳು ಕೊಟ್ ತಗೊಳ್ತೀವಿ. ಎಲ್ಲ ಬೆಂಗಳೂರಿನಲ್ಲಿ ಒಂದು ಬ್ರಾಂಚ್ ಇದೆ, ಜಯನಗರ್ ಫೋರ್ತ್ ಬ್ಲಾಕ್ನಲ್ಲಿ. ಎಲ್ಲ ಕಡೆ ನಮ್ಮ ಸಪ್ಲೈ ಇರುತ್ತೆ. ನೀವು ಏನನ್ನ ಆರ್ಡರ್ ಮಾಡಿದರೆ. ಮತ್ತೆ ಬಂದ್ಬಿಟ್ಟು ತಾಜ್ ಹೋಟೆಲ್ ಮೆನುನಲ್ಲಿ ಒಂದು ಬಂದಿದೆ, ಸೈಕಲ್ ಕೋವಾ ಅಂತ ಪದಾರ್ಥ ಅಂತ ಹೇಳಿ. ಇದು ಬಂದ್ಬಿಟ್ಟು ಬಳ್ಳಾರಿಯಿಂದ ಒಂದು ಗ್ರಾಹಕ ತಗೊಂಡೋಗಿ ಅಲ್ಲಿ ಶೋಕೇಸ್ ಮಾಡಿರೋದು ಇದು ಮ- ಮುಂಬೈ ತಾಜ್ ಹೋಟೆಲ್ನಲ್ಲಿ.